ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಶನಿವಾರ ವೈಕುಂಠ ಏಕಾದಶಿ. ಮನೆ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲನೂ ಕ್ಲೀನಾಗಿ ದೀಪ ಹಚ್ಚಬೇಕು. ಬೆಳಿಗ್ಗೆನೇ ಹಾಲನ್ನು ಕಾಯಿಸೋಕೆ ಇಡ್ತಾ ಇದ್ದೀನಿ. ಈ ಹಾಲನ್ನು ಕಾಯಿಸಿ ಮನೆಯವ್ರಿಗೆ ಕೊಡಬೇಕು. ಯಾಕೆ ಅಂತಂದರೆ ಇವಾಗ ಬೇಗ ಹೋಗೋದ್ರಿಂದ ಹಾಲಿಗೆ ಸ್ವಲ್ಪ ಅರಿಶಿನ ಇಲ್ಲ ಅಂತಂದರೆ ಸ್ವಲ್ಪ ಒಂದು 2 ಕಾಳು ಮೆಣಸನ್ನು ಕುಟ್ಟಿ ಬಿಸಿ ಬಿಸಿ ಹಾಲಿಗೆ ಹಾಕಿ ಚೆನ್ನಾಗಿ ಗೋಟಾಯಿಸಿ ಕೊಡ್ತೀನಿ. ಇದರಿಂದ ಇದೇನಾಗುತ್ತೆ, ಇಬ್ಬನಿ ಬೀಳುತ್ತಲ್ವ, ಶೀತ ಆಗೋ ಚಾನ್ಸಸ್ ಇದ್ದರೆ ಸಾಧ್ಯ ಆದಷ್ಟು ಅವಾಯ್ಡ್ ಆಗುತ್ತೆ. ಮತ್ತು ಆ್ಯಂಟಿಬಯೋಟಿಕ್ ಥರ ಅದು ತುಂಬಾ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ಮೈಕೈ ನೋವೆಲ್ಲ ಬರೋದೆಲ್ಲ ಅವಾಯ್ಡ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಲು ಬಿಸಿ ಮಾಡೋಕ್ಕಿಟ್ಟು ಹೊರಗೆ ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಟ್ಟು, ಜೊತೆಗೆ ಇವಾಗ 1 ಅವರ್ ಆದಮೇಲೆ ಮತ್ತೆ ಅವ್ರಿಗೆ ಬಿಸಿಯಾಗಿರೋ ಹಾಲಿಗೆ ಸ್ವಲ್ಪ ಅರಿಶಿನ ಎಲ್ಲನೂ ಹಾಕಿ ಕೊಡ್ತಾ ಇದ್ದೀನಿ. ಅರಿಶಿನ ಮತ್ತು ಮೆಣಸಿನ್ಕಾಳು ಹಾಕೋದನ್ನು ನಾನು ನಿಮಗೆ ತೋರಿಸಿಲ್ಲ. ಅದಕ್ಕೆ ಎರಡೆರಡು ಕಾಳು ಜಾಸ್ತಿ ಹಾಕಬಾರ್ದು. 2 ಕಾಳು ಗಂಟ್ಲು ಕುಡಿದಾಗ ಚುರುಕ್ ಅನ್ಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಎಂಥ ಮುಂದೆ ಏನಾದ್ರೂ ಶೀತ ಏನಾದ್ರು ಬರ್ತಾ ಇದೆ, ಗಂಟ್ಲು ಕಿಚ ಕಿಚ ಅಂತ ಇದೆ, ಸ್ವಲ್ಪ ಶೀತ ಆಗೋ ಚಾನ್ಸಸ್ ಇದೆ ಅಂತಂದಾಗ ಈ ಥರ 2 ಕಾಳು ಮೆಣಸು, ಅರಿಶಿನ, ಮೈ ಅರಿಶಿನ ಅದನ್ನು ಹಾಕ್ಕೊಂಡು ಕುಡಿದ್ರೆ ಸಾಕು. ನಿಜವಾಗ್ಲೂ ಅಡುಗೆ ಅರಿಶಿನ ಅಂತೀವಿ, ಅದ್ರಲ್ಲಿ ನಿಜವಾಗ್ಲೂ ತುಂಬ ಕೆಮಿಕಲ್ ಇರುತ್ತೆ. ಮನೆಯಲ್ಲೇ ನೀವು ಅರಿಶಿನ ಕೊನೆ ತೊಗೊಂಡು ಬಂದು ರಾತ್ರಿ ಹೊತ್ತು ಬಿಸಿ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ, ಹಸಿ ಇರುವಾಗಲೇ ಮಾಡಿ, ಆಮೇಲೆ ಅದನ್ನು ಒಣಗಾಕ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಮಿಕ್ಸಿ ಮಾಡಿ ಜರಡಿ ಇಟ್ಕೊಳ್ಳಿ. ಅರಿಶಿನ ಪುಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಷ್ಟು 1.5 ವರ್ಷ 2 ವರ್ಷ ತನಕ ಬಳಕೆ ಮಾಡ್ಬೋದು. ಫ್ರಿಜ್ಜಲ್ಲಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ಆಯಿತಾ. ಈಗೆಲ್ಲ ಮನೆಯವ್ರನ್ನೆಲ್ಲ ಕಳಿಸಿ ಆದ ಮೇಲೆ ನಾನು ಮಲಗಿರೋದನ್ನೆಲ್ಲ ತೆಗೆದಾಕಿ ಎಲ್ಲನೂ ಎತ್ತಾಕ್ಬಿಟ್ಟು, ಇವತ್ತು ಬೇಗ ಮನೆಯವರು ಸ್ವಲ್ಪ ಕೆಲಸ ಇದೆ ಅಂದ್ಕೊಂಡು ಬೇಗನೆ ಹೋದರು. ಸುಮಾರು ಅವ್ರು ಹೋಗ್ಬೇಕಾದ್ರೆ 4 ಗಂಟೆ ಆಗಿತ್ತು. ಅವ್ರು ಕಳಿಸಾದ್ಮೇಲೆ ಮಲಗಿರೋದೆಲ್ಲ ಎತ್ತಾಕಿ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ನನಗೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇಷ್ಟು ದಿನ 5:30, 5 ಗಂಟೆ 5:30ಗೆ ಹೋಗ್ತಾ ಇದ್ದವರು ಇವತ್ತು ತುಂಬ ಬೇಗನೆ ಹೋದರು. ದತ್ತಮಾಲೆ ಬರ್ತಾ ಇದೆ ಅಲ್ವಾ, ನಾಳೆ ಸೋಮವಾರ ಮೆರವಣಿಗೆ ಎಲ್ಲ ಆಗುತ್ತೆ. ಸೋಮವಾರ ಮಂಗಳವಾರ ಎಲ್ಲ ಕಾರ್ಯಕ್ರಮಗಳೇನೇನೋ ಇರುತ್ತೆ. ಹಾಗಾಗಿ ನನಗೆ ತೊಂದರೆ ಆಗುತ್ತೆ ಅಮ್ಮ, ನಾನು ಹೋಗ್ಬೇಕು ಅಂದ್ಬಿಟ್ಟು ಅವ್ರು ಹೊರಟರು. ಹಾಗೆಯೇ ರಿಲಯನ್ಸಿಂದ ಬರ್ಡನ್ ಚಿಲ್ಲಿ ಅಂತ ತುಂಬ ತುಂಬ ಖಾರ ಇದೆ, ನನಗೆ ತುಂಬ ಇಷ್ಟ ಈ ಚಿಲ್ಲಿ. ಬೇರೆ ಚಿಲ್ಲಿಗಿಂತ ಇದು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ತುಂಬ ಖಾರವಾಗಿರುತ್ತೆ. ಅದು ಒಂದು ಅರ್ಧ ಕೆಜಿ ತರಿಸಿದ್ದು, ಅದನ್ನೆಲ್ಲ ತೊಟ್ಟೆಲ್ಲ ತೆಗೆದು ಬಿಡಿಸ್ಕೊಂಡಿದ್ದೀನಿ. ಅದು ತೊಟ್ಟು ನೋಡಿದ್ದೀರಾ ಎಷ್ಟು ಸಣ್ಣ ಇದೆ ಅಂತ. ಅದ್ರ ಜೊತೆಗೆ ನಾನು ಇಲ್ಲಿ ಮನೆ ಹತ್ರನೇ 50 ರೂಪಾಯಿ ನೋಡಿ, ಈ 3 ಕಟ್ಟು ಈರುಳ್ಳಿ ಸೋಗು 50 ರೂಪಾಯಿ, 5-5 ರೂಪಾಯಿ ಇದ್ದಿದ್ದು ಈರುಳ್ಳಿ ಹೂವು 50 ರೂಪಾಯಿ 3 ಅನ್ನೋಂಗೆ ಬಂದುಬಿಟ್ಟಿದೆ. ಅರಳೋದಕ್ಕೂ ಮುಂಚೆನೇ ಅದನ್ನು ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ. ಅರಳಬಾರ್ದು, ಮುಂದೆ ಮೊಗ್ಗಿದೆಯಲ್ಲ ಆ ಮೊಗ್ಗು ಮೊಗ್ಗಂಗಿದ್ರೇ ರುಚಿ ಜಾಸ್ತಿ ಚೆನ್ನಾಗಿರುತ್ತೆ. ಮಾತ್ರ ಅದು ಕುಯ್ತಾ ಇರ್ಬೇಕಾದ್ರೆ ರಸ ಹಾಗೆ ಬರುತ್ತೆ, ಹಾಗಿದ್ರೇ ಟೇಸ್ಟ್ ಕೊಡೋದು. ಮೊಟ್ಟೆ ಜೊತೆಗೆ ಹಾಕಿ ಪಲ್ಯ ಮಾಡ್ಬೋದು, ಬೇಳೆ ಸಾಂಬಾರು ಜೊತೆಗೆ, ತರಕಾರಿ ಸಾಂಬಾರು, ಬೇಳೆ ಹಾಕಬಾರ್ದು, ತರಕಾರಿ ಹಾಕಿ ಮಸಾಲ ರುಬ್ಬ ಹಾಕಬಾರ್ದು. ಬರೀ ತೆಂಗಿನಕಾಯಿ, ಟೊಮೊಟೊ, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಕಿ ರುಬ್ಬ ಹಾಕಿ ಮಾಡಿದ್ರು ಜೊತೆಗೆ ಎಲ್ಲ ಥರ ತರಕಾರಿಗಳು, ಈ ಈರುಳ್ಳಿ ಹೂವನ್ನು ಹಾಕಿ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ದೋಸೆಗೆ ರುಬ್ಬಿಟ್ಟಿದ್ದೆ. ಆಲೂಗೆಡ್ಡೆ ಪಲ್ಯಗೆ ಎಲ್ಲನೂ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹೆಚ್ಕೊಂಡೆ. ಇವತ್ತು ಒಂದೇ ಒಂದು ಸಣ್ಣ ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ಟೊಮೊಟೊ ಹಾಕ್ತಾಯಿದ್ದೀನಿ. ಮಾಮೂಲಿ ನೀವೆಲ್ಲ ಹೇಗೆ ಒಗ್ಗರಣೆ ಕೊಡ್ತಾರೋ ಅದೇ ಥರನೇ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆಯೇ ಹೋಮ್ ಕಾಳು ಹಾಕಿದ್ದೀನಿ ಸ್ವಲ್ಪ. ಯಾಕೆಂದರೆ ಆಲೂಗೆಡ್ಡೆ ವಾಯು ಬೇರೆ, ಈಗ ಚಳಿ ಅಲ್ವಾ, ಇಬ್ಬನಿ ಬೀಳುತ್ತಲ್ವ, ಮೈ ಹಿಡಿಯೋದು ಕೈ ಹಿಡಿಯೋದೆಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೋಮ್ ಹಾಕಿದ್ದೀನಿ, ಓಮ್ ಕಾಳು, ಸೋಂಪಲ್ಲ, ಓಮ್ ಕಾಳು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಈರುಳ್ಳಿನ ದಪ್ಪ ದಪ್ಪ ಕಟ್ ಮಾಡಿಕೊಂಡು ಕರಿಬೇವು ಸೊಪ್ಪು ಹಾಕಿ, ಸ್ವಲ್ಪ ಅರಿಶಿನ ಉಪ್ಪು ಹಾಕಿ, ಲಾಸ್ಟಿಗೆ ಟೊಮೊಟೊ ಹಾಕಿ ಚೆನ್ನಾಗಿ ಹುರಿದು ಕೊನೆಯಲ್ಲಿ ಚೆನ್ನಾಗಿ ಬೇಯಿಸಿಟ್ಟು ಕಿವುಚಿಟ್ಕೊಂಡಿದ್ದೀನಿ. ಆ ಆಲೂಗೆಡ್ಡೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕು. ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಜ್ಯೂಸಿ ಜ್ಯೂಸಿ ಆಗಿರಬೇಕು. ಹಾಗನ್ಬಿಟ್ಟು ತುಂಬ ತೆಳು ಇರಬಾರ್ದು. ತೋರಿಸ್ತೀನಿ ಯಾವ ರೀತಿ ಅಂತ. ಅಷ್ಟಿದ್ರೆ ಸಾಕು. ಏಕೆಂದರೆ ಆ ದೋಸೆಗೆ ಈಗ ಅದ್ದಿ ಹಿಂಗೆ ಬಾಯಿಗೆ ಹಾಕ್ಕೊಂಡ್ರೆ ದೋಸೆಯ ರಸನ ಹೀರ್ಕೋಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಅದಕ್ಕೆ ಮಾಡಿಕೊಂಡ್ರೆ ಸಾಕು. ಇದೆಲ್ಲ ಆದಮೇಲೆ ನಾನು ಇವಾಗ ದೋಸೆಯನ್ನು ರುಬ್ತಾ ಇದ್ದೀನಿ. ಸ್ವಲ್ಪ ಈ ಹಿಟ್ಟನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ಇದು ನಾಳೆಗೆ ಎತ್ತಿಟ್ರೂ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಏನೋ ನಮ್ಮನೇಲಿ ತಿನ್ನೋದು ಇಲ್ಲ ಒಂದು, ನಮ್ಮ ಮನೆಯವ್ರಿಗಿಂತ ಹೆಚ್ಚಾಗಿ ನನಗೆ ಇಷ್ಟ ಆಗೋದಿಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋ ಹಣ್ಣುಗಳಾಗಿರ್ಬೋದು, ಆಮೇಲೆ ಈ ಥರ ಫುಡ್, ರೈಸು ಅಥವಾ ಪಲಾವು ಅಥವಾ ಸಾಂಬಾರು ಏನೋ ಉಳ್ದದಿಟ್ಟು ತಿನ್ನು ಅಂದರೆ ನಾನು ತಿನ್ನೋದಿಲ್ಲ, ಮನೆಯವರು ತಿನ್ನೋದಿಲ್ಲ. ಹಾಗಾಗಿ ಫ್ರಿಜ್ಜನ್ನು ನಾವು ಸಾಮಾನ್ಯ ಸ್ವಲ್ಪ ತರಕಾರಿಗಳು, ಇವತ್ತು ಉಳಿದಿರೋ ತರಕಾರಿ ನಾಳೆ ಬಳಕೆ ಮಾಡ್ಕೋಬೇಕು ಅನ್ನೋದಾದರೆ ಅದು ಆ ಕಾರಣಕ್ಕೆ ಬಳಸ್ತೀವಿ ಅಷ್ಟೇ. ಹಾಗೆ ಒಂದು ದೋಸೆ ಹಾಕ್ಕೊಂಡು ಆಲೂಗೆಡ್ಡೆ ಪಲ್ಯ ಆಯಿತು, ರೆಡಿ ಆಯಿತು. ಅದೆಲ್ಲ ಹಾಕ್ಕೊಂಡು ಎಲ್ಲರೂ ಹಾಕಿ ಕೊಟ್ಟೆ ಮಗನಿಗೂ, ಮಗನೂ ತಿಂದಾಯಿತು, ಎಲ್ಲ ಆಯಿತು. ಇನ್ನು ನನ್ನ ಉಳಿದಿರೋ ಕೆಲಸ ಮಾಡ್ಕೋಬೇಕು. ಯಾಕೆಂದರೆ ನಾನು ಆಲ್ರೆಡಿ ಇವಾಗ ಕಾಫಿ ಕುಡ್ದಿದ್ದೀನಿ. ಕಾಫಿ ಕುಡ್ದಿಲ್ಲ ಅಂದರೆ ನನಗೆ ಅವತ್ತೊಂದು ದಿನ ಏನೋ ಕಳ್ಕೊಂಡೆ, ಇವತ್ತಿನ ದಿನ ನಾನು ಏನೋ ಕಳ್ಕೊಂಡಿದ್ದೀನಿ, ಏನೋ ಫುಲ್ಫಿಲ್ ಆಗೋದಿಲ್ಲ ಆ ದಿನ, ಏನೋ ಒಂದು ಮಿಸ್ ಮಾಡಿಕೊಂಡೆ ಅನ್ನಿಸ್ತಾ ಇರತ್ತೆ. ಹಾಗಾಗಿ ಕಾಫಿನ ಫಸ್ಟೇ ಕುಡಿದ್ಬಿಡ್ತೀನಿ. ಹಾಗೆಯೇ ಈ ಗಂಜಿನ ಅನ್ನ ಬಸ್ದು ಎತ್ತಿಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ನಾಳಿನ ವೀಡಿಯೋದಲ್ಲಿ ಹೇಳ್ತೀನಿ. ಈ ಗಂಜಿಯಿಂದ ಎಲ್ಲರೂ ಏನೇನೋ ಟ್ರಿಕ್ಕನ್ನು ಯೂಸ್ ಮಾಡ್ತಾರೆ. ಈ ಗಂಜಿ ನೀರಿನಿಂದ ಎಷ್ಟು ಉಪಯೋಗ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಒಂದು ಪರ್ಟಿಕ್ಯುಲರಾಗಿ ಈ ಒಂದು ರೀಸನ್ ಬಳಸಿದ್ರೆ ಖಂಡಿತ ಎಷ್ಟೋ ಒಂದು ತಲೆ ಕೆಡಿಸ್ಕೊಂಡು ಯೂಟ್ಯೂಬಲ್ಲೆಲ್ಲ ಹುಡ್ಕೋದು ತಪ್ಪುತ್ತೆ ಅಂತ ಹೇಳ್ತೀನಿ. ಏನಕ್ಕೆ ಅಂತ ನಾಳೆನ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಇವಾಗ ಪೂಜೆ ಸಾಮಾನೆಲ್ಲ ನೀಟಾಗೆಲ್ಲ ತೊಳೆದು ಪೂಜೆ ಸಾಮಾನೆಲ್ಲನೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಸುಮಾರು ನಾನು ಡೇಟ್ ಆದಾಗಲಿಂದ ತೊಳೆದೇ ಇರಲಿಲ್ಲ. ಡೇಟಾಗಿ ಒಂದು ವಾರಕ್ಕೆ ನಾನು ದೇವರ ಮನೆ ಬಾಗಿಲು ತೆಗಿತೀನಿ, ಅಲ್ಲಿ ತನಕ ತೆಗಿಯೋದಿಲ್ಲ. ಕೇಳ್ತೀರಾ, ಒಂದು ವಾರ ತನಕ ನಿಮಗೆ ಈ ಥರ ಬ್ಲೀಡಿಂಗ್ ಏನಾದರೂ ಆಗ್ತಾ ಇರುತ್ತೆ ಅಂದರೆ ಹೌದು, ನನಗೆ 6 ಡೇಸ್ ಆಗುತ್ತೆ. 7 ಮತ್ತು 8 ಡೇಸ್ಗೆ ಸಂಪೂರ್ಣ ಅಲ್ದಿರೋ ಸ್ವಲ್ಪ ಸ್ವಲ್ಪ ಆಗ್ತಾ ಇರುತ್ತೆ. 8 ಡೇಸ್ ಆದಮೇಲೆ ಸಂಪೂರ್ಣವಾಗಿ ಕಡಿಮೆ ಆಗಿಬಿಡುತ್ತೆ. ಆ ಕಾರಣಕ್ಕೆ ನಾನು ದೇವ್ರ ಮನೆಯೊಳಗಡೆ ಹೋಗೋದಿಲ್ಲ, ಮನೆಯವರು ಸಹ ಅದನ್ನು ಒಪ್ಪೋದಿಲ್ಲ. ದೇವರು ಪೂಜೆ ಮಾಡ್ತೀಯಾ, ನಿನ್ನ ನೆರಳು ದೇವ್ರ ಮೇಲೆ ದೇವ್ರ ಒಳಗಡೆ ಬೀಳಬಾರ್ದು, ಫಸ್ಟ್ ಡೋರ್ ಹಾಕು. ಏಕೆಂದರೆ ದೇವ್ರ ಮನೆ ಅಡುಗೆ ಮನೆ ಒಂದೇ ಕಡೆ ಇರೋದ್ರಿಂದ ಅಡುಗೆ ಮನೇಲೇ ನಮ್ಮ ಕೆಲಸ ಇರುತ್ತಲ್ವಾ, ಆ ಕಾರಣಕ್ಕೆ ದೇವ್ರ ಮನೆ ಬಾಗ್ಲಾಕು ಬೇಡ ಅಂತ ನಮ್ಮ ಮನೆಯವರು ಒಂದು ವಾರ ತನಕ ಪೂಜೆ ಪುನಸ್ಕಾರ ಏನೂ ಇಲ್ಲ. ಒಂದು ವಾರ ಆದಮೇಲೆ ಬೆಡ್ಶೀಟು, ದಿಂಬಿನ ಕವರು, ಕಾಲೊರ್ಸೋ ಮ್ಯಾಟುಗಳು ಎಲ್ಲನೂ ತೆಗೆದಾಕಿ ಎಲ್ಲನೂ ವಾಶ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿ ದೀಪವನ್ನು ಹಚ್ತೀನಿ. ನನ್ನ ಪುಣ್ಯಕ್ಕೆ ಏನಾದರೂ ರಜೆ ಇತ್ತು ಅಂದರೆ ನಾನು ಗೆದ್ದೆ, ಇಲ್ಲ ಅಂದರೆ ಮಾತ್ರ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅವತ್ತಿನ ದಿವಸಕ್ಕೆ 2 ಗಂಟೆ ರಾತ್ರಿಗೆ ಎದ್ದಿರ್ತೀನಿ. ಏನಾದರೂ ಡೇಟ್ ಆದಾಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದರೆ 2 ಗಂಟೆ ರಾತ್ರಿಗೆ ಎದ್ದು ಅಡುಗೆ ಮನೆ ಸಾಧ್ಯ ಆದಷ್ಟು ಡಬ್ಬಗಳಿಗೆಲ್ಲ ಒರೆಸ್ಕೊಂಡು, ಶೆಲ್ಫೆಲ್ಲ ಒರೆಸ್ಕೊಂಡು, ಮ್ಯಾಟ್ಗಳೆಲ್ಲ ವಾಶ್ ಮಾಡೋದಕ್ಕೆ ಒಂದು ನೆನೆಯೋಕೆ ಹಾಕಿ, ಆಮೇಲೆ ಮುಂದೆಗಡೆ ಬಾಗಿಲು ಕಸ ಗುಡಿಸಿ ನೀರು ಹಾಕಿ, ಇರೋ ಮನೆಯೆಲ್ಲ ಸ್ವಲ್ಪ ಅರಿಶಿನ, ಗಂಜಲ, ಉಪ್ಪನ್ನು ಹಾಕಿ ಎಲ್ಲ ಮನೆಯನ್ನೆಲ್ಲ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ಕೆಲಸ ಮಾಡಿ ದೀಪ ಪೂಜೆ ಸಾಮಾನು ತೊಳೆಯೋ ತನಕ ತುಂಬ ಲೇಟಾಗುತ್ತೆ ಅಂದ್ಬಿಟ್ಟು 2 ಗಂಟೆ ರಾತ್ರಿಗೆ ಎದ್ದೇಳ್ತೀನಿ. ಅದು ಅಲ್ಲದೆ ಇವತ್ತು ವೈಕುಂಠ ಏಕಾದಶಿ ಬಿದ್ದಿತ್ತು, ಅದೊಂದು ನನಗೆ ತುಂಬ ಖುಷಿಯಾಯಿತು. ತುಂಬ ದಿನಗಳ ತುಂಬ ಅಂದರೆ ನನಗೆ ಗೊತ್ತಿರೋ ಹಾಗೆ ಶನಿವಾರ ನಾನು ಇದೇ ಫಸ್ಟ್ ಟೈಮ್ ನನಗೆ ಕಿವಿ ಬಿದ್ದಿರೋದು, ಹಿಂದೆ ಬಿದ್ದಿತ್ತೋ ಏನೋ ಗೊತ್ತಿಲ್ಲ. ಶನಿವಾರ ವೈಕುಂಠ ಏಕಾದಶಿ ನನಗೆ ತುಂಬ ಖುಷಿಯಾದ ದಿನ. ಮನೆಯವರು ಸಹ ಮನೆ ದೇವ್ರ ಪೂಜೆ ಮಾಡು ಇವತ್ತು ಅಂತ ಬೇರೆ ಹೇಳ್ಬಿಟ್ಟು ಹೋಗಿದ್ರ. ಸರಿ ಓಕೆ, ಹೇಗಿದ್ರು ಪೂಜೆ ಸಾಮಾನು ತೊಳೆದೇ ತೊಳಿತಾ ಇದ್ದೀನಿ, ಇನ್ನೇನು ಪೂಜೆ ಮಾಡಿಬಿಡೋಣ ಅಂತಂದರೆ ಅಷ್ಟೊತ್ತಿಗೆ ಮನೆಯವರು ರಜೆ ಹಾಕು ಇವತ್ತೊಂದಿನ, ಬೇಡ, ಎಷ್ಟು ರಿಸ್ಕ್ ತಗೋತಾ ಇದೆಯಾ ಬೇಡ ಅಂತಂದರು. ಸರಿ ಓಕೆ ಸರಿ ಏನಂತಾರೋ ಏನೋ ಅಂತ ಫೋನ್ ಮಾಡಿದೆ. ಅವರು ಸ್ವಲ್ಪ ಮೊದಲು ಒಪ್ಕೊಳ್ಳಿಲ್ಲ, ಆಮೇಲೆ ಒಪ್ಕೊಂಡ್ರು. ಎಲ್ಲ ಇವಾಗ ಪೂಜೆ ಸಾಮಾನೆಲ್ಲ ತೊಳೆದಾಯಿತು. ಪೂಜೆ ಸಾಮಾನಿಗೆ ಹುಣಸೆಹಣ್ಣು, ಸಬೀನ ಪೌಡರನ್ನು ಯೂಸ್ ಮಾಡ್ತೀನಿ. ಪೂಜೆ ಸಾಮಾನು ಉಜ್ಜಲಿಕ್ಕೆ ಅಂದ್ಬಿಟ್ಟು ತೆಂಗಿನಕಾಯಿ ನಾರು, ಅದು ನಾನು ನಿಮಗೆ ತೋರಿಸಿದ್ನಲ್ಲ, ಅದು ತೆಂಗಿನಕಾಯಿ ನಾರು. ತೆಂಗಿನಕಾಯಿ ನಾರಿಗೆ ಹುಣಸೆ ಹುಳಿನ ಹಚ್ಚಿ, ಅಂದರೆ ಪೂಜೆ ಸಾಮಾನಿಗೆಲ್ಲ ಹುಣಸೆ ಹುಳಿ ಹಚ್ಚಿ ಹಿತ್ತಳೆ ಸಾಮಾನಿಗೆ ಹಾಗೆ ಇಟ್ಟು ಒಂದೊಂದಾಗಿ ತೊಳೆದು ತೊಳೆದು ಸಬೀನದಿಂದ ಉಜ್ಜಿ ಉಜ್ಜಿ ತೊಳಿತೀನಿ. ಇನ್ನು ಯಾವುದೇ ರೀತಿ ಸ್ಕ್ರಬ್ಬರ್ನ ಯೂಸ್ ಮಾಡೋದಿಲ್ಲ. ತೆಂಗಿನಕಾಯಿ ನಾರಲ್ಲಿ ಹೋಗಿ ಕ್ಲೀನ್ ಆಗೋ ಹಾಗೆ ಪಾತ್ರೆಗಳಾಗಿರ್ಬೋದು, ನೆಲ ಆಗಿರ್ಬೋದು, ಇನ್ನು ಯಾವುದು ಬ್ರಷ್ಗಳಲ್ಲಿ, ಸ್ಕ್ರಬ್ಬರ್ಗಳಲ್ಲಿ ಖಂಡಿತವಾಗ್ಲೂ ಕ್ಲೀನ್ ಆಗೋದಿಲ್ಲ. ಇದೆಲ್ಲ ಆದಮೇಲೆ ಪೂಜೆ ಸಾಮಾನಿಗೆಲ್ಲ ಹಾಗೆ ಎಲ್ಲ ಆದಮೇಲೆ, ಅಂದರೆ ಪೂಜೆ ಸಾಮಾನಲ್ಲಿ ತೊಳೆದಾದಮೇಲೆ ನೀಟಾಗಿ ಪೂಜೆ ಸಾಮಾನನ್ನು ಒರೆಸಿ ಅರ್ಶಿನ ಕುಂಕುಮ ನಾಮವನ್ನು ಇಡ್ತೀನಿ. ಒರೆಸ್ಲಿಲ್ಲ ಅಂತಂದರೆ ಮೇಲೆ ಚುಕ್ಕಿ ಚುಕ್ಕಿ ಬೀಳುತ್ತೆ. ಅಂದರೆ ಒಂದು 15 ದಿವಸ ಆದರೂ ಬೇಕಾದರೆ ಏನೂ ಆಗೋದಿಲ್ಲ, ಅಷ್ಟು ಕ್ಲೀನಾಗಿರುತ್ತೆ. ಆದರೆ 15 ದಿವಸಕ್ಕೊಂದ್ಸಲ ನಾನು ಪೂಜೆ ಸಾಮಾನು ತೊಳೆಯೋದಿಲ್ಲ, ವಾರಕ್ಕೊಂದ್ಸಲ ಸೋಮವಾರ ಅಥವಾ ಬುಧವಾರ ತೊಳ್ಕೊಂಬಿಡ್ತೀನಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಂಗಳವಾರ ಶುಕ್ರವಾರ ತೊಳೆಯೋದಿಲ್ಲ ನಾನು, ಎಲ್ಲ ತೊಳ್ಕೊಳ್ತೀನಿ. ತೊಳ್ಕೊಂಡಾದ್ಮೇಲೆ ಹೂವು ಎಲ್ಲ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸರಸರನೇ ಹಾಕೋಕ್ಕಾಗೋದಿಲ್ಲ, ಚೆನ್ನಾಗೂ ಕಾಣಿಸಲ್ಲ ಹಾಕಿದ್ರೆ. ಹಾಗಾಗಿ ಎಲ್ಲ ನೀಟಾಗಿ ಬಿಡಿಸಿಟ್ಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ಇವತ್ತು ತೆಂಗಿನಕಾಯಿ ಒಡೆದು ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡಿದ್ದು. ಸಾಮಾನ್ಯ ತೆಂಗಿನಕಾಯಿ ಒಡೆಯೋದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮತ್ತು ಹಬ್ಬಗಳಲ್ಲಿ ಮಾತ್ರ ಒಡೆಯೋದು. ಇವತ್ತು ವಿಶೇಷವಾಗಿ ಶನಿವಾರಗಳಲ್ಲಿ ತೆಂಗಿನಕಾಯಿನ ಒಡೆದು ಹಣ್ಣನ್ನು ಇಟ್ಟು ಪೂಜೆ ಮಾಡ್ತೀನಿ. ನಿಮಗೆ ಪ್ರತಿ ಸಲನೂ ನಾವು ವೀಡಿಯೋ ಮಾಡಿದಾಗ ತೋರಿಸೋದೇ ಮರೆತ್ಕೊತಾ ಇದೆ, ಇವತ್ತು ನೆನಪು ಮಾಡ್ಕೊಂಡು ವೀಡಿಯೋ ಮಾಡಿದೆ. ಹಾಗೆಯೇ ದತ್ತ ನಮ್ಮ ಸ್ನಾನ ಮಾಡಿದಾಗಲೆಲ್ಲ ಗುರುಚರಿತ್ರೆಯನ್ನು ಓದೋ ಅಭ್ಯಾಸವನ್ನು ಇಟ್ಕೊಂಡಿದ್ದೀನಿ. ಇದನ್ನು ನಮ್ಮ ಮನೆಯಲ್ಲಿ ಬಿದಿರು ಬುಟ್ಟಿಗಳೆಲ್ಲ ಎಷ್ಟಿದೆ ಅಂತ ಕಮೆಂಟ್ ಹಾಕಿದರೆ, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಸುಮಾರು ದಿನ ಆಯಿತು ಕಮೆಂಟ್ ಹಾಕಿ ನಾನು ತೋರಿಸೇ ಇರಲಿಲ್ಲ. ಇದು ಚಿಬ್ಬಲು ಅಂತ ಹೇಳ್ತೀವಿ. ಈ ಚಿಬ್ಬಲಿಗೆ ದೋಸೆ ಹಾಕೋಬೋದು, ಚಪಾತಿ ಹಾಕೋಬೋದು, ಅನ್ನ ಬಸಿಬೋದು, ಕಾಳೆಲ್ಲ ಸೊಪ್ಪು ಕಾಳೆಲ್ಲ ಸೋರು ಹಾಕೋಬೋದು, ಎಲ್ಲ ಮಾಡ್ಕೋಬೋದು. ನಾವು ಹಿಪ್ಪನೇರಳೆ ಹುಳ ಹಾಕೋದಕ್ಕೆ ಮತ್ತು ತರಕಾರಿ ಇಟ್ಕೊಳ್ಳೋದಕ್ಕೆ ಆ ಚಿಬ್ಬಲನ್ನು ಬಳಸ್ತಾ ಇದ್ವಿ. ಇದು ಕುಕ್ಕೆ, ಎರಡು ಕುಕ್ಕೆನ ತೊಗೊಂಡಿದ್ದೀನಿ. ಇದು ಪ್ರತಿಯೊಂದು ನಾನು ಮಹದೇಶ್ವರ ಬೆಟ್ಟದಿಂದ ತೊಗೊಂಡು ಬಂದಿರೋದು. ಮಹದೇಶ್ವರ ಬೆಟ್ಟ ಬಿಟ್ಟರೆ ಬೇರೆ ಎಲ್ಲೂ ಚೆನ್ನಾಗಿರೋದಿಲ್ಲ. ಕುಕ್ಕೆ ಆಗಿರ್ಬೋದು, ಮೊರ ಆಗಿರ್ಬೋದು. ಯಾಕೆಂದರೆ ಬೆನ್ನಚ್ಚೆ ಅಂತ ಬರುತ್ತೆ, ಅದು ಯಾವುದು ನೀಟಾಗಿ ಇಟ್ಕೊಳ್ಳೋ ಅಂದರೆ ಚೆನ್ನಾಗಿ ಇಟ್ಟು ಎಣ್ದಿರೋದಿಲ್ಲ. ಈಗ ನಾನು ತೋರಿಸ್ತಾ ಇದ್ದೀನಿ ತಳಭಾಗದಲ್ಲಿ ನೋಡಿ, ಅದೇನೇ ಬೆನ್ನಚ್ಚೆ ಅಂತಂದರೆ ಅದು ಗಟ್ಟಿಯಾಗಿತ್ತು ಅಂದರೆ ಕುಕ್ಕೆನೇ ಮೊರನೇ ಆಗಲಿ ಚೆನ್ನಾಗಿರುತ್ತೆ. ನಾನೀಗ ಹಮ್ಕಿ ತೋರಿಸಿದ್ನಲ್ಲ, ಆ ಥರ ಹಮ್ಕಿ ನೋಡಿ ತಗೊಳ್ಳಿ. ಏನಾದರೂ ಬೆನ್ನಚ್ಚೆ ಇಲ್ಲ ಅಂದರೆ ಫುಲ್ಲು ಪ್ರೆಸ್ ಆಗಿಬಿಡುತ್ತೆ, ಪೇಪರ್ ಕಪ್ ಥರ. ಬೆನ್ನಚ್ಚೆ ಇದ್ದರೆ ಗಟ್ಟಿಯಾಗಿರುತ್ತೆ. ಈ ಮೊರನೂ ಅಷ್ಟೇ. ಸುಮಾರು ಈ ಮೊರವನ್ನು ತಗೊಂಡು ನಾನು 15 ವರ್ಷ ಆಗಿದೆ. ಮೊರ ತಗೊಂಡು 15 ವರ್ಷ ಆಗಿದೆ. ಕುಕ್ಕೆ ತಗೊಂಡು ಎಷ್ಟು 11 ವರ್ಷ 12 ವರ್ಷ ಆಗಿದೆ ಕುಕ್ಕೆ ತಗೊಂಡು. ನೋಡಿ ಮೊರ ಎಷ್ಟು ಚೆನ್ನಾಗಿದೆ. ಮೊರನೇ ಆಗಲಿ ಕುಕ್ಕೆನೇ ಆಗಲಿ ನಾನು ಅಂದರೆ ಕುಕ್ಕೆನ ತಾರಿಸೋದಿಲ್ಲ, ಹಾಗೆ ಇಟ್ಕೊಳ್ತೀನಿ. ಮೊರನ ವರ್ಷಕ್ಕೊಂದ್ಸಲ ನ್ಯೂಸ್ ಪೇಪರ್ ಮತ್ತು ಮೆಂತ್ಯನ ನೆನೆ ಹಾಕ್ಬಿಟ್ಟು ರುಬ್ಬಿ ಅದನ್ನು ಪೇಸ್ಟ್ ಥರ ಮಾಡಿ ಕ್ಲೀನಾಗಿ ಬಳಕೋತೀನಿ. ನಾನು ಚಿಬ್ಬಲನ್ನ ತಾರಿಸ್ಬಿಟ್ಟೆ, ತಾರಿಸ್ಬಾರ್ದಾಗಿತ್ತು, ತಾರಿಸ್ಬಿಟ್ಟೆ. ಈಗ ತೋರಿಸ್ತಿದ್ದೀನಿ ನೋಡಿ, ಬೆನ್ನಚ್ಚೆ ಅಂದರೆ ಏನು ಎತ್ತ ಅಂತೆಲ್ಲ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಇದು ಈ ಮೊರನೂ ಅಷ್ಟೇ ಅಮ್ಕಿ ನೋಡಿ ತಗೊಳ್ಳಿ. ನೋಡಿ ಸೈಡಲ್ಲಿ ಇದು ಆಲ್ರೆಡಿ ಸುಮಾರು ಹೋಗಿದೆ, ಆ ಕಡೆ ಈ ಕಡೆ ತುದಿಲೆಲ್ಲ. ಯಾಕೆಂದರೆ ಅಷ್ಟು ವರ್ಷದಿಂದ ಬಳಸ್ತಾ ಇದ್ದೀನಿ ಅಲ್ವಾ, ಜಾಸ್ತಿ ಇದೊಂದು ಮರನೇ ಬಳಸೋದು, ಎಲ್ಲ ಎರಡನ್ನೂ ಬಳಕೆ ಮಾಡಲ್ಲ ನಾನು. ತಳದಲ್ಲಿ ನೋಡಿ ಇದೇನೇ ಬೆನ್ನಚ್ಚೆ, ಅದು ಕರೆಕ್ಟಾಗಿ ಕೂತ್ಕೊತು ಅಂದರೆ ಮಾತ್ರ ನಿಮಗೆ ಮೊರ ಗಟ್ಟಿ ಬರೋದು, ಇಲ್ಲಾಂದರೆ ಮೊರದಲ್ಲಿ ಕೇರಕ್ಕೂ ಹೋಗಲ್ಲ, ಒನೆಯೋಕ್ಕೂ ಹೋಗಲ್ಲ, ಅಂಕಲಿಕ್ಕಕ್ಕೂ ಹೋಗಲ್ಲ. ನೋಡಿ ಕಡ್ಡಿ ಈ ಥರ ಬಿಗಿಯಾಗಿರಬೇಕು, ಆ ಕಡೆ ಈ ಕಡೆ ಬಿದಿರಿಂದನೇ ಎಲ್ಲನೂ ಎಣೆದು ಬಿದಿರಿಂದನೇ ಕಟ್ಟಿರ್ತಾರೆ ಅಂತಲೇ ಹೇಳ್ತೀನಿ. ಮಹದೇಶ್ವರ ಬೆಟ್ಟಕ್ಕೆ ಹೋದರೆ ನೀವು ಖಂಡಿತ ತಗೊಳ್ಳಿ, ಅದನ್ನು ಬಿಟ್ಟರೆ ಬೇರೆ ಇನ್ನೆಲ್ಲೂ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.